3, 2, 1.
Hi, hello, ನಮಸ್ಕಾರ. ನೀವು ನೋಡ್ತಿದ್ದೀರಾ patilsachinvlogs kannada. ಇವತ್ತು ಸಿಟಿ ರೌಂಡ್ಸ್ಗೆ ಬಂದಿದ್ದೀನಿ.
2,000 years later.
ಇದು ಯಾವ ಏರಿಯಾ ಅಂತ ನಮ್ಮ ಬೆಳಗಾವದಾಗ ಫೇಮಸ್ ಏರಿಯಾ ಅದ. ಹೆಣ್ಮಕ್ಳಿಗೋಸ್ಕರ ಭಾರಿ ಫೇಮಸ್ ಏರಿಯಾ ಇದ ಮಾರುತಿ ಗಲ್ಲಿ. ಹೇಳ್ರಿ ಯಾವ ಏರಿಯಾ ಇದು? ಹೆಣ್ಮಕ್ಳಿಗೆ ಹಾಟ್ಸ್ಪಾಟ್, ಮೆಡಿಕಲ್ ಮತ್ತು ಶೂಸ್, ಲೇಡೀಸ್ಗಾಗಿ ಎಲ್ಲ ವಸ್ತು ಸಿಗ್ತಾವ. ಬ್ಯಾಂಕ್ಸ್ ಅದಾವ, ಎಲ್ಲ ಥರದ ಕಾಸ್ಟಮಿಕ್ಸ್, ಎಲೆಕ್ಟ್ರಾನಿಕ್ಸ್, ಎಲ್ಲ ಥರದ ಮಟೀರಿಯಲ್ ಸಿಗ್ತಾವೆ ಇಲ್ಲಿ. ಸೊ ನೋಡ್ರಿ, ಯಾರು ಬೆಳಗಾವಿಗೆ ಬಂದಾಗ ಮಾರುತಿ ಗಲ್ಲಿಗೆ ಬಂದಾಗ ನೆನಪಿರ್ತೈತಿ, ಇದು ಆದಾಗ ಗೊತ್ತಾಗ್ತೈತಿ ಯಾವ ಥರ ಏರಿಯಾ ಐತೆ ಅಂತಿದ. ಇಲ್ಲಿ ಹೆಚ್ಚಾನ್ ಹೆಚ್ಚು ಲೇಡೀಸ್ ಸಾಮಾನು ಸಿಗ್ತಾವ, ಲೇಡೀಸ್ ಕ್ಲೋತ್ಸ್, ಬ್ಯಾಗ್ಸ್, ಒಂಥರ ಎಲ್ಲ ಕಾಸ್ಟಮಿಕ್ಸ್ ಥರ ಎಲ್ಲ ಟೈಪ್ ಸಿಗ್ತಾವ. ಸೊ ನಿಮ್ಮ ಬೆಳಗಾವಿಗೆ ಬಂದಾಗ ಈ ಏರಿಯಾ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಕಮೆಂಟ್ ಮಾಡಿ ಹೇಳ್ರಿ ಲೇ. ಮತ್ತು ಇದನ್ನು ದಯವಿಟ್ಟು ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಊರ ನಿಮ್ಮ ನೆನಪು ಇರ್ತೈತಿ. ಸೊ ನೋಡ್ಕೊಂಡು ಬರೋಣ ಬರ್ರಿ. ಎಷ್ಟು ಇದು ಒಂದು ಹಾಫ್ ಕಿಲೋಮೀಟ್ರ್ ಏರಿಯಾ ಐತಿ ಅದು. ಫ್ರಮ್ ಏನಂತಾರ ಆಚೆಕಡೆ ಗಣಪತಿ ಗಲ್ಲಿಂದ ಕ್ರಾಸ್ ಆಗಿ ಈಚೆ ಕಡೆ ಬಂದ್ರೆ ಇದೊಂದು ಹಾಫ್ ಕಿಲೋಮೀಟ್ರ್ ಏನಂತಾರ ಇದೈತಿ ನೋಡ್ರಿ. ಹಾಸ್ಪಿಟಲ್ಸ್ ಅದಾವ, ನರ್ಸಿಂಗ್ ರೂಮ್ಸ್ ಅದಾವ, ಬ್ರ್ಯಾಂಡ್ಸ್ ಅದಾವ. ಮತ್ತು ಶ್ರೀದೇವಿ ಇಲ್ಲಿ ನೋಡ್ರಿ, ಇಲ್ಲಿ ಪೋಸ್ಟ್ ಆಫೀಸ್ ಐತಿ, ಓಲ್ಡ್ ಪೋಸ್ಟ್ ಆಫೀಸ್ ಐತಿ. ಇಲ್ಲಿ ಒಳಗೆ ವಿದ್ಯಾಪ್ರಸಾದ ನಿಲಯ ಐತಿ. ನಾಗನೂರ ಬಸವೇಶ್ವರ ಇದೈತಲ್ರಿ, ಅಲ್ಲಿ ಇಲ್ಲೇ ಹಾಸ್ಟೆಲ್ ಐತಿ ಹುಡುಗರ್ದ. ನೋಡ್ರಿ ಇಲ್ಲಿ ಎಲ್ಲ ಥರ ಬ್ರ್ಯಾಂಡ್ ಅದಾವ ಇಲ್ಲೇ. ಇಲ್ಲಿ ನೋಡ್ರಿ, ಇಲ್ಲೇ ಇದು ನೋಡ್ರಿ ಆದರ್ಶ ರೀ, ಆದರ್ಶ ಕ್ಲೋತ್ಸ್. ಭಾಳ ಇತಿಹಾಸ ಐತ್ರಿ ಈ ಏರಿಯಾ. ಯಾಕಂದ್ರೆ ಇಲ್ಲೇ ಪ್ರಸಿದ್ಧ ಮಾರುತಿ ಗುಡಿ ಐತಿ, ಅದಕ್ಕೆ ಈ ಏರಿಯಾಕ ಮಾರುತಿ ಗಲ್ಲಿ ಅಂತ ಹೆಸರು ಬಿತ್ತು. ಸೊ ನೋಡ್ರಿ, ಇಲ್ಲಿ ಶಿವಸಾಗರ್ ಹೋಟೆಲ್ ಐತಿ, ಬ್ಯಾಂಕ್ ಆಫ್ ಬರೋಡಾ ಐತಿ. ಏನಲ್ಲಿ ನಿಮ್ಗೆ ಎಲ್ಲ ಥರ ಬ್ಯಾಂಕ್ಸ್, ಫ್ಯಾಷನ್ಸ್, ಡಿಸೈನಿಂಗ್ ಹೆಣ್ಮಕ್ಳಿಗೆ ಬೇಕಾದ ಎಲ್ಲ ಚೀಸ್ ಸಿಗ್ತಾವೆ ಇಲ್ಲಿ. ಅದಕ್ಕೆ ಇದಕ್ಕೆ ಇದಂತಾರ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಮತ್ತೊಮ್ಮೆ ಹೇಳ್ತೇನೆ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಭಾಳ ದಿನ ಮೇಲೆ ವಿಡಿಯೋ ಹಾಕಿದ್ದೀನಿ, ಏನೋ ಕಂಟೆಂಟ್ ಸಿಗಂಗಿಲ್ಲ ಅಂತೇಳಿ ಹಾಕಲಿಲ್ಲ. ಈಗ ಒಂದು ಕಂಟೆಂಟ್ ಸಿಕ್ಕೈತಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಇದು ಮುಂದೆ ಬರೋದ ಮಾರುತಿ ಗುಡಿ. ಇಲ್ಲಿ ನೋಡ್ರಿ, ಇಲ್ಲಿ ಸೇಲ್ ನಡೆಯತೈತಿ, ಬಂದು ಕೊಡ್ರಿ. ಇದ ಮಾರುತಿ ಗುಡಿ ನೋಡ್ರಿ. ಇಲ್ಲಿಗೆ ಮಾರುತಿ ಗಲ್ಲಿ ಎಂಡಾಗತ್ತ. ಫ್ರೆಂಡ್ಸ್, ಈ ವಿಡಿಯೋ ಲೈಕ್, ಶೇರ್, ಲೈಕ್ ಆಗಿದ್ರೆ ಶೇರ್, ಲೈಕ್, ಕಮೆಂಟ್ ಮಾಡಿರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಏರಿಯಾದ ವಿಶೇಷ ಬಗ್ಗೆ ಮಾತಾಡ್ತೀನಿ. ಅಲ್ಲಿವರೆಗೂ ಬಾಯ್.